ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನಿವತ್ತು ನಿಮಗೆ ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಬಾಸುಮತಿ ಅಕ್ಕಿನಲ್ಲಿ payasa ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ದಿನ ಆಗಿತ್ತು ನಾನು ಮಾಡಿ. ಅದು ಮುಸ್ಲಿಮ್ ಅವ್ರ ಮದುವೆನಲ್ಲೆಲ್ಲ ಅವರು ಪ ಅವ್ರ ಹಬ್ಬಗಳಲ್ಲೆಲ್ಲ ಒಂದು ವೈ ಅನ್ನದಲ್ಲಿ ಸ್ವೀಟ್ ಮಾಡ್ತಾರಲ್ಲ, ಆ ಥರ ಇರುತ್ತೆ ಇದು. ಅದಕ್ಕೆ ಆ ಥರ ಮಾಡೋಣ ಅಂತ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ ಒಂದ್ಸಲ, ಚೆನ್ನಾಗಿತ್ತು ಟೇಸ್ಟು. ಅದಕ್ಕೆ ಇವಾಗ ಮಾಡಿ ನಿಮಗೆ ತೋರಿಸೋಣ ಅಂದ್ಕೊಂಡು ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಸಲ ಒಂದು ಅರ್ಧ ಗಂಟೆ ನೆನೆಸ್ಕೊಂಡಿದ್ದೆ ನಾನು ಅಕ್ಕಿನ ತೊಳೆದ್ಬಿಟ್ಟು ನೀಟಾಗಿ. ಇವಾಗ ಅರ್ಧ ಗಂಟೆ ಆಯಿತು, ಆದ್ರೂ ಇನ್ನೊಂದು ಒಂದೆರಡು ಸಲ ತೊಳ್ಕೊತಾ ಇದ್ದೀನಿ ಅಕ್ಕಿನ. ನನ್ನ ಮಗಳು ನೋಡಿ ಹಾಯ್ ಮಾಡ್ತಾಯಿದ್ದಾಳೆ ನಿಮಗೆ. ಅಡುಗೆ ಕೆಲಸ ಮಾಡಿದ್ರೆ ಓಡಿ ಬಂದ್ಬಿಡ್ತಾಳೆ ಅಡುಗೆ ಕೆಲಸ ಮಾಡೋದಕ್ಕೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಇದನ್ನು ಕುಕ್ಕರಲ್ಲಿ ಹಾಕ್ಕೊತೀನಿ. ಕುಕ್ಕರಲ್ಲಿ ಹಾಕ್ಬಿಟ್ಟು ಎರಡು ವಿಸಿಲ್, ಒಂದು ಸ್ವಲ್ಪ ಅನ್ನ ಎಲ್ಲ ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಕೊಬೇಕು. ಒಂದು ಎರಡು ಒಂದು ಎರಡು ಮೂರು ವಿಸಲ್ ಹಾಕಬೇಕು. ಹಾಕಿದ್ರೆ ಅದು ಮೆತ್ತಗಾಗುತ್ತಲ್ವ, ಅವಾಗ ಚೆನ್ನಾಗಿರುತ್ತೆ. ಎಷ್ಟು ಅನ್ನ ಮೆತ್ತಗಾಗುತ್ತೋ ಅಷ್ಟು ಚೆನ್ನಾಗಿ ಸ್ವೀಟ್ ಬರುತ್ತೆ. ಅದಕ್ಕೆ ನಾನು ಇಲ್ಲ ಅಕ್ಕಿ ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡೆ ಅಕ್ಕಿಗಿಂತ. ನೀರು ಹಾಕ್ಕೊಂಡು ಇವಾಗ ವಿಸಲ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಸಲ್ ಬರ್ಸ್ಕೊತೀನಿ. ಆಮೇಲೆ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ? ನೀವು ಯಾವಾಗಾದರೂ ಈ ಥರ ಅನ್ನದಲ್ಲಿ payasa ಮಾಡೋ ಟ್ರೈ ಮಾಡಿದ್ದೀರಾ? ನನಗೆ ತಿಳಿಸಿ. ನಾನು ಒಂದ್ಸಲ ಟ್ರೈ ಮಾಡಿ ಇದು ಎರಡನೇ ಸಲ. ಅದಕ್ಕೆ ಇವತ್ತು ಮಾಡೋಣ ಅಂದ್ಕೊಂಡು, ಏನಾದರೂ ಸ್ವೀಟ್ ತಿನ್ನೋಣ ಅಂದ್ಕೊಂಡು ಇದು ಈ ಸ್ವೀಟ್ ಗ್ಯಾಪ್ನ ಬರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಮೊಳಕೆ ಹುಳ್ಳಿಕಾಳು ಸಮ ಮೊಳಕೆ ಹುಳ್ಳಿಕಾಳು, ಕಡಲೆಕಾಳು, ಮೊಳಕೆ, ಹೆಸ್ರು ಕಾಳು ಅದೆಲ್ಲ ಹಾಕಿ ಸಾರು ಮಾಡಿದ್ದೀನಿ. ಅನ್ನ ಅದು ಸಾರು ನಿಮಗೆ ಫಸ್ಟ್ ಒಂದ್ಸಲ ತೋರಿಸಿದ್ದೀನಿ, ಅದಕ್ಕೆ ನಾನು ನಿಮಗೆ ಅದೆಲ್ಲ ಏನು ತೋರಿಸಿಲ್ಲ. ಯಾವಾಗೂ ತೋರಿಸಿದ್ದೆ ಯಾಕೆ ತೋರಿಸ್ಬೇಕಂತ ಇದನ್ನು ಸ್ವೀಟನ್ನ ತೋರಿಸ್ತಾ ಇದ್ದೀನಿ. ಅನ್ನಕ್ಕೆ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ ಈ ಕಡೆ ನಮಗೆ. ಇವಾಗ ಇದೊಂದು ಸ್ವಲ್ಪ ಬೆಂದಿದೆ, ಆದ್ರೂ ಒಂದು ಸ್ವಲ್ಪ ಅನ್ನ ಎಲ್ಲ ಪುಡಿ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಕುಕ್ಕರಿಂದ ಈ ತಪ್ಪಲೆಗೆ ಇದು ಮಾಡ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ, ಒಂಚೂರು ಅನ್ನ ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗಲಿ ಅಂತ. ಇವಾಗ ಒಂದು ನಾಲ್ಕು ಏಲಕ್ಕಿನ ಪುಡಿ ಮಾಡಿಕೊಂಡು ಅದರಲ್ಲಿ ಹಾಕ್ಕೊತೀನಿ. ಆಮೇಲೆ ಫ್ರೆಂಡ್ಸ್, ನೀವು ನನ್ನ ವೀಡಿಯೋ ಎಲ್ಲ ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದರೆ ಹೇಳಿ ಹೆಂಗೆ ಮಾಡ್ತಾಯಿದ್ದೀನಿ, ಏನಾದರೂ ತಪ್ಪಿದೆಯಾ, ಕರೆಕ್ಟಾಗಿದೆಯಾ, ಏನಾದರೂ ತಿಳಿಸಿ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಏಲಕ್ಕಿ ಹಾಕ್ಕೊತಾ ಇದ್ದೀನಿ, ನಾಲ್ಕು ನಾಲ್ಕು ಏಲೆ ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಇವಾಗ. ನೋಡಿ, ಏಲಕ್ಕಿ ಎಲ್ಲ ಪುಡಿ ಮಾಡಿ ಹಾಕ್ಕೊಂಡೆ. ಏನು ಘಮ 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 ಅಂತ ಇದೆ ಏಲಕ್ಕಿ ಪುಡಿ ಮಾಡ್ತಾಯಿದ್ದೆ, ಪುಡಿ ಹಾಕ್ತಾಯಿದ್ರೆ.
ಆಮೇಲೆ ಕೇಸರಿ ಪೌಡರ್ ಇದೆಯಲ್ಲ ಫ್ರೆಂಡ್ಸ್, ಅದನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನೋಡಿ. ಕೇಸರಿ ಪೌಡರು ಏನಕ್ಕಂದರೆ ವೈಟಾಗೇ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಕೇಸರಿ ಪೌಡ್ರ್ ಹಾಕಿದ್ರೆ ಒಂದು ಸ್ವಲ್ಪ ಕಲರಾಗಿರುತ್ತೆ, ಅನ್ನ ಒಂದು ಸ್ವಲ್ಪ ಕಲರ್ ಬರುತ್ತೆ, ಆವಾಗ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೇಸರಿ ಪೌಡ್ರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡೆ ಚೆನ್ನಾಗಿ, ಕೇಸರಿ ಕಲರೆಲ್ಲ ಮಿಕ್ಸ್ ಮಾಡಿಕೊಂಡೆ ನೋಡಿ. ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಆಮೇಲೆ ಫ್ರೆಂಡ್ಸ್, ನನ್ನ ವೀಡಿಯೋ ಎಲ್ಲ ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲರೂ ಒಂದು ಸ್ವಲ್ಪ ಶೇರ್ ಮಾಡಿ ಎಲ್ಲರಿಗೂ, ಆಮೇಲೆ ಲೈಕ್ ಮಾಡಿ ಫ್ರೆಂಡ್ಸ್, ಆಮೇಲೆ ಕೇಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳಿಗೆ ಹೇಳಿ ಕಳಿಸ್ದೆ ಹಾಲು ತೊಗೊಂಬ ಅಂತ, ಅದಕ್ಕೆ ಅವಳು ಹುಡುಕ್ತಾ ಯಾವುದು ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ಹಾಲು ಪ್ಯಾಕೆಟ್ ತೊಗೊಂಬ ಅಂದಿದ್ದಕ್ಕೆ ಪ್ಯಾಕೆಟ್ ತೊಗೊಂಬರ್ತಾ ಇದ್ದಾಳೆ ಇವಾಗ ಹಾಲು. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು ಇದಕ್ಕೆ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದಾಗಲಿ, ಹಾಲು ಕಟ್ ಮಾಡಿಬಿಟ್ಟು ಅದು ಒಂದು ಸ್ವಲ್ಪ ಹಾಕ್ಕೊಂತೀನಿ ಅದಕ್ಕೆ. ಹಾಲು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಕಾಯಿಸ್ಕೊಂಡು ಕೂಡ ಹಾಕ್ಬೋದು, ನಾನು ಕಾಯಿಸಿಲ್ಲ, ಹಾಗೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಯಿಸ್ಕೊಂಡು ನಿಮಗೆ ಹೇಳಿ ಫ್ರೆಂಡ್ಸ್, ನಿಮಗೆ ಏನು ಮಾಡಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ, ನೀವೇನು ಅಡುಗೆ ಹೇಳ್ತೀರೋ ಅದನ್ನು ನಾನು ಟ್ರೈ ಮಾಡ್ತೀನಿ ಯಾವ ಥರ ಬರುತ್ತೆ ಅಂತ. ನಾನು ಇವಾಗ ಈ ಥರ ಮಾಡ್ತೀನಿ. ನಿಮ್ಗೆ ಯಾವುದಾದ್ರು ಸ್ವೀಟ್ ಯಾವ ಥರ ಮಾಡಬೇಕಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಅದನ್ನು ಮಾಡಿ ನೋಡೋಣ, ನನಗೆ ಬರುತ್ತಾ ಇಲ್ಲ ಟ್ರೈ ಮಾಡಿನಾದರೂ ನಾನು ಮಾಡ್ತೀನಿ. ನನಗೇನು ಅಷ್ಟೊಂದು ಸ್ವೀಟೆಲ್ಲ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ನಾನು ಮೈಸೂರು ಪಾಕ್ ಮಾಡಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿತ್ತು ಒಂದು ಸಲ. ನಾನು ಒಂದು ಎರಡು ಸಲ ಮಾಡಿದೆ, ಆಮೇಲೆ ಮೂರನೇ ಸಲ ಸೂಪರಾಗಿ ಬಂದಿತ್ತು ಮೈಸೂರು ಪಾಕು. ನನಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಮೈಸೂರು ಪಾಕು. ಯಾವಾಗಾದರೂ ಆ ರೆಸಿಪಿನೂ ನಿಮಗೆ ತೋರಿಸ್ತೀನಿ, ಹೆಂಗೆ ಬಂತು ಏನು ಅಂತ ಮಾಡಿ ಮಾಡಿದಾಗ ತೋರಿಸ್ತೀನಿ. ಹಂಗೆ ನೋಡಿ ಫ್ರೆಂಡ್ಸ್, ಆ ಸಕ್ಕರೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಎಲ್ಲ ಕರಗಲಿ ಅಂದ್ಬಿಟ್ಟು. ಕ ಇದು ಸ್ವೀಟ್ ಕರೆಕ್ಟಾಗಿದೆಯಾ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನನಗೆ ಸ್ವೀಟ್ ಒಂದು ಸ್ವಲ್ಪ ಜಾಸ್ತಿ ಇದ್ರೇ ಇಷ್ಟ ಆಗುತ್ತೆ, ಕಡಿಮೆ ಇದ್ದರೆ ನನಗೆ ಇಷ್ಟ ಆಗೋಲ್ಲ. ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ಇದೆ, ಅದಕ್ಕೆ ಸಕ್ಕರೆ ಹಾಕ್ಕೊತ ತಗೊತಾ ಇದ್ದೀನಿ. ಸಕ್ಕರೆ ಹಾಕ್ಕೊಳ್ಳೋಕ್ಕೆ ತೊಗೊಂಬಂದಿದ್ದೆ ಬೆಳಗ್ಗೆ ನಾನು ಸಕ್ಕರೆ, ಅದನ್ನು ಇವಾಗ ಇದ್ರ ಜೊತೆ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಕಡಿಮೆ ಇದೆ ಅಲ್ವಾ ಅದಕ್ಕೆ. ಆಮೇಲೆ ಗೋಡಂಬಿ ದ್ರಾಕ್ಷಿ ನೋಡಿ ಫ್ರೆಂಡ್ಸ್, ಅಲ್ಲಿ ಇಕ್ಕಿದ್ದೀನಿ ನಾನು. ಇಕ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಆಮೇಲೆ ನೋಡಿದ್ರೆ ಎಲ್ಲ ತಿಂದ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಎತ್ಕೊಂಡು. ದ್ರಾಕ್ಷಿ ಗೋಡಂಬಿ ಎಲ್ಲ ಸ್ವಲ್ಪ ಕಡಿಮೆ ಆಗೋಗ್ಬಿಟ್ಟಿತ್ತು. ಈಗ ಮಕ್ಕಳಿರೋದು ಹಂಗೆ ಅಲ್ವಾ, ನಾವು ಹಂಗೆ ಮಾಡ್ತಾಯಿದ್ವಿ ಅವಾಗೆಲ್ಲ. ನಮ್ಮಮ್ಮ ಏನಾದರೂ payasa ಮಾಡೋಕ್ಕೆ ಇಟ್ಟರೆ ನಾವು ಅದರಲ್ಲಿರೋದು ಅರ್ಧ ಗೋಡಂಬಿ ದ್ರಾಕ್ಷಿ ಎಲ್ಲ ಎತ್ಕೊಂಡು ತಿಂದ್ಬಿಡ್ತಾರೆ. ಇವಳು ನನ್ನ ಮಗಳಂತೂ ಸ್ಟೌವ್ ಇದ್ರ ಮೇಲೆ ಹತ್ತು ಬಿಟ್ಟಿದ್ದಾಳೆ, ಇಳಿಯೇ ಅಂದರೆ ಇಳಿಯಲ್ಲ.
ಕುಕ್ಕರ್ ಬೇರೆ ಬಿಸಿ ಇದೆ, ಅದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ, ಇಳಿತಾ ಇಲ್ಲ. ಅವಳು ಹತ್ಕೊಂಡಿದ್ದಾಳೆ, ಸ್ಟೌವ್ ಹತ್ರನೇ ಹತ್ತು ನಿಂತ್ಕೊಂಡಿದ್ದಾಳೆ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಲಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಯಾಕಂದರೆ ಇವಾಗೆಲ್ಲ ಸ್ವಲ್ಪ ಜನ ಶುಗರ್ ಇರುತ್ತೆ, ಅವರೆಲ್ಲ ಸ ಸ್ವೀಟ್ ತಿನ್ನೋಂಗಿಲ್ಲ, ಅವ್ರಿಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಬೋದು. ಇದರಲ್ಲಿ ಬೆಲ್ಲ ಹಾಕ್ಕೊಬೋದು ಏನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಹಾಕ್ಕೊಬೋದು, ಚೆನ್ನಾಗೇ ಇರುತ್ತೆ ಅನಿಸುತ್ತೆ. ಹ್ಞೂ ಬೆಲ್ಲನೂ ಹಾಕ್ಕೊಬೋದು ಅನಿಸುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಕರಗಿಸಿ ಒಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಇದಾಗಬೇಕು, ಪಾಕ ವಾಸನೆ ಬರೋವರೆಗೂ ಬೇಯಿಸ್ಕೊಬೇಕು ನಾವು ಬೆಲ್ಲನ. ಆಮೇಲೆ ಫ್ರೆಂಡ್ಸ್ ನೋಡಿ, ಈ ಥರ ಹಾಲು ಹಾಕ್ಕೊಂಡು ನಾನು ಸ್ವಲ್ಪ ಚಿಕ್ಕ ಪಾತ್ರೆನೇ ತೊಗೊಂಡಿದ್ದೀನಿ, ಸರೋಗುತ್ತೆ, ಇದು ಫುಲ್ಲು ಬರುತ್ತೆ. ನೀವು ಒಂದು ಸ್ವಲ್ಪ ದೊಡ್ಡದೇ ತಗೊಳ್ಳಿ, ಏನಕ್ಕಂದರೆ ಕೆಳಗಡೆ ಚೆಲ್ಕೊಳ್ಳೋದೆಲ್ಲ ಬೇಡ. ನನಗೇನೋ ನಾನೇನೋ ಮಾಡ್ತಾಯಿದ್ದೀನಿ, ನೀವು ಒಂದು ಸ್ವಲ್ಪ ದೊಡ್ಡದೇ ತೊಗೊಬೋದು. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಎಲ್ಲ ಮಳ್ಳಬೇಕು ಚೆನ್ನಾಗಿ. ಈಗ ಹಾಲೆಲ್ಲ ಚೆನ್ನಾಗಿ ಇನ್ನೊಂದು ಚೂರು ಹಾಕ್ಕೊತಾ ಇದ್ದೀನಿ ಹಾಲನ್ನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಬೋದು. ಇದು ತುಂಬ ಗಟ್ಟಿಗೂ ಬೇಡ, ನೀರಿಗೂ ಬೇಡ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ ಸ್ವೀಟು. ಅದಕ್ಕೋಸ್ಕರ ಮೀಡಿಯಮಾಗಿ ಮಾಡ್ಕೊಬೇಕು. ಆಮೇಲೆ ಫ್ರೆಂಡ್ಸ್ ನೋಡಿ ಆಯಿತು, ಇವಾಗ ಹಾಲನ್ನ ಎತ್ತಿಟ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಮರಳಿ ಚೆನ್ನಾಗಿ. ಆಮೇಲೆ ನನಗೆ ಫ್ರೆಂಡ್ಸ್ ಇವತ್ತು ತುಂಬ ತಲೆನೋವಿತ್ತು ನನಗೆ ಬೆಳಗ್ಗೆಯಿಂದ. ಅದರಿಂದ ನಾನು ಇನ್ನೊಂದು ರೆಸಿಪಿನೂ ಮಾಡಿ ಹಾಕ್ಬೋದಾಯಿತ್ತು, ಇವತ್ತು ಮಾಡೋಣ ಅಂದ್ಕೊಂಡೆ, ಎರಡು ಆಗಿಲ್ಲ. ತಲೆನೋವು ಯಾಕೋ ತುಂಬ ತಲೆನೋವಿತ್ತು, ಅದಕ್ಕೆ ನಾನು ಮಾತ್ರೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಲೇಟೇ ಆಯ್ತು. ಇದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಮಾಡ್ತಾಯಿರೋದು ಫ್ರೆಂಡ್ಸ್. ಸಾ ಮಧ್ಯಾಹ್ನ ಸಾಯಂಕಾಲ ಮಾಡೋಣ ಅಂದ್ಕೊಂಡು ಇಷ್ಟೊತ್ತಕ್ಕೆ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನನಗೊಂದು ಸ್ವಲ್ಪ ತಲೆನೋವಿತ್ತು, ಅದಕ್ಕೋಸ್ಕರ ಮಾತ್ರೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ಮಾಡ್ತಾಯಿದ್ದೀನಿ. ಇದ್ದೇ ಇರುತ್ತಲ್ವ ಫ್ರೆಂಡ್ಸ್, ಮನೆ ಅಂದಮೇಲೆ ತಲೆನೋವು ಎಲ್ಲ ಇದ್ದೇ ಇರುತ್ತೆ. ಆದ್ರೂ ನಾವೇ ಮಾಡಬೇಕು. ನಾವೇನಾದರೂ ಮಲ್ಕೊಂಬಿಟ್ರೆ ಒಂದಿನ ಅಷ್ಟೇ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಯಾರು ಮಾಡೋರು? ಅದೇ ಅಂದ್ಕೊಂಡೆ ಒಂದು ಎರಡು ಗಂಟೆ ಒಂದು ಎರಡು ಅವರು ರೆಸ್ಟ್ ತೊಗೊಳ್ಳೋಣ ಅಂದ್ಬಿಟ್ಟು ನಾಲ್ಕು ಗಂಟೆಗೆ ಒಂದು ಒಂದು ಐ ಒಂದು ಐದೂವರೆ ಹಂಗೆ ಎದ್ದೊಳೋಣ ಅಂತ ಅಂದ್ಕೊಂಡ್ರೆ ಅಷ್ಟು ಬೇಗ ಒಂದೆರಡು ಅವರ್ ರೆಸ್ಟ್ ತೊಗೊಳಕ್ಕಾಗಲ್ಲ. ಅಷ್ಟು ಬೇಗ ನನ್ನ ಮಗಳು ಬಂದ್ಬಿಟ್ಟು ಅಯ್ಯೋ ಸ್ಕೂಲಿಂದ ಬಂದಿರ್ತಾರೆ ಮಕ್ಕಳು, ಅದು ಬೇಕು ಇದು ಬೇಕು ಅಂತ ನಮ್ಮನ್ನು ಮಲ್ಕೊಳಕ್ಕೂ ಬಿಡಲ್ಲ. ಎಲ್ಲಾದರೂ ಕೆಲಸದಲ್ಲಿದ್ದರೆ ಏನಾದರೂ ರೆಸ್ಟ್ ತೊಗೊಬೋದೇನೋ. ಈ ಮಕ್ಳ ಹತ್ರ ಈ ಈ ನಮ್ಮ ಕೆಲಸಗಳಿಂದ ನಮ್ಗೆ ಯಾವಾಗೂ ರೆಸ್ಟ್ ತೊಗೊಳಕ್ಕೆ ಆಗಲ್ಲ. ಹಾಗೇನೂ ನಾವು ಮಲ್ಕೊಳ್ಳೋಕ್ಕೂ ಆಗಲ್ಲ, ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ನಮಗೆ ರೆಸ್ಟ್ ತೊಗೊಳಕ್ಕೂ ಆಗಲ್ಲ. ಎಲ್ಲ ಮನೆಯೆಲ್ಲ ಕ್ಲೀನಾಗಿ ಕೆಲಸ ಎಲ್ಲ ಆದಮೇಲೆ ನಮಗೆ ರೆಸ್ಟ್ ಅನಿಸೋದು. ಆದರೂ ತಲೆನೋವಲ್ಲೇ ಬ ಮಧ್ಯಾಹ್ನ ಅನ್ನ ಅನ್ನ ಮಾಡಿ, ಚಪಾತಿ ಮಾಡಿ, ಆಮೇಲೆ ಮೊಳಕೆ ಹುರುಳಿಕಾಳು ಸಾರು ಮಾಡಿ ಎಲ್ಲ ಮಾಡಿದ್ದೆ ನಾನು. ಹಂಗೂ ಎಲ್ಲ ಮಾಡಿದ್ದೆ.
ಹಂಗೂ ರೆಸ್ಟ್ ಏನೂ ತೊಗೊಂಡಿಲ್ಲ. ಎಲ್ಲ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ನಾಲ್ಕು ಗಂಟೆಗೆ ಮಕ್ಕಳು ಬಂದಮೇಲೆ ಎಲ್ಲ ಅವ್ರಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿಸಿ, ನನ್ನ ಮಗಳಿಗೆಲ್ಲ, ಅವ್ನು ದೊಡ್ಡವನು ಅವನೇ ಮಾಡ್ಕೊತಾನೆ, ಇವಳಿಗೆ ಮಾತ್ರ ಎಲ್ಲ ಡ್ರೆಸ್ ಚೇಂಜ್ ಮಾಡಿಸಿ ಅದು ಇದು ಮಾಡಿದ್ರೆ ಆಮೇಲೆ ನೋಡಬೇಕಾಯ್ತು ಫ್ರೆಂಡ್ಸ್ ನೀವು ರೂಮ್ನ ಎಲ್ಲ ಎಳೆದು ಹಾಕಿ ಬಟ್ಟೆ. ನಿಮ್ಮ ಮನೇಲೂ ಹಾಗೆ ಮಾಡ್ತಾರೆ ತಿಳಿಸಿ ಮಕ್ಕಳು. ಮಕ್ಕಳಂತೂ ಒಂದು ನೂರು ಬಟ್ಟೆ ಎಳೆದಾಕಿ ಕ್ಯಾರಮ್ ಬೋರ್ಡ್ ಎಳೆಯೋದು ಅದು ಎಳೆಯೋದು ಫುಲ್ಲು ರೂಮೆಲ್ಲ ಒಂದು ಚಿಂದಿ ಚಿತ್ರಾನ್ನ ಮಾಡಾಕ್ಬಿಟ್ಟಿದ್ಲು. ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಆಮೇಲೆ ತಲೆನೋವಿಂದ ಎದ್ದು ಕ್ಲೀನ್ ಮಾಡಿ ಎಲ್ಲ ಮಾಡಿ ಆಮೇಲೆ ಇವಾಗ ಇದು ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಅನ್ನೋದು ರೆಸ್ಟ್ ಅನ್ನೋದು ಕೆಲಸದಲ್ಲಿ ಸಿಕ್ಕದೇ ಇಲ್ಲ. ಏನೋ ಅಂದ್ಕೊತಾರೆ ಸ್ವಲ್ಪ ಜನ ಮನೇಲಿದ್ದಾರೆ ಆರಾಮು ಟಿ ವಿ ನೋಡ್ಕೊಂಡಿರ್ತಾರೆ ಎಂಜಾಯ್ ಮಾಡ್ಕೊಂಡಿರ್ತಾರೆ ಅಂತ. ಅದು ಎಂಜಾಯ್ ಮಾಡೋದೆಲ್ಲ ನಮ್ಗೆ ಎಲ್ಲಿ ಸಿಕ್ಕುತ್ತೆ? ಆ ಎಂಜಾಯ್ ಮಾಡೋ ಕೆಲಸನೇ ಇಲ್ಲ. ಬೇಕಾದ್ರೆ ಕೆಲಸಕ್ಕಾದರೂ ಹೋದರೆ ಭಾನುವಾರನಾದರೂ ರಜೆ ಕೊಡ್ತಾರೇನೋ, ಸಾಯಂಕಾಲ ಬಂದು ರೆಸ್ಟ್ ಆಗಿರ್ಬೋದೇನೋ. ಈ ಸಂಸಾರ ಅಂದರೆ ಪಾಪ ಎಲ್ಲ ಮ ಹೆಣ್ಮಕ್ಳಿಗೂ ಅಷ್ಟೇ, ಮನೇಲಿರೋ ಹೆಣ್ಮಕ್ಳಿಗೆ ಎಲ್ಲರಿಗೂ ಅಷ್ಟೇ, ಎಲ್ಲರಿಗೂ ಕೆಲಸ ಇದ್ದೇ ಇರುತ್ತೆ. ನಮಗೆ ನೈಟ್ ಆದ್ರೂ ನೈಟಲ್ಲೂ ನೀವು ಕೆಲಸ ಮಾಡಿ ಅಂತ ಅಂದರೆ ಅವಾಗೂ ಕೆಲಸ ಇರುತ್ತೆ. ಬೇಕಾದರೆ ಅಷ್ಟು ಬೆಳಗ್ಗೆ ಇಪ್ಪತ್ನಾಲ್ಕು ಗಂಟೆನೂ ನಾವು ಕೆಲಸ ಮಾಡ್ಬೋದು, ಅಷ್ಟು ಕೆಲಸ ಇರುತ್ತೆ ನಾವು ಹುಡ್ಕೊಂಡು ಮಾಡಿದ್ರೆ ಮನೆಯಲ್ಲಿ ಅಷ್ಟು ಆ ಥರ. ಆಮೇಲೆ ಫ್ರೆಂಡ್ಸ್ ಇವಾಗ ನೋಡಿ ಗೋಡಂಬಿ ದ್ರಾಕ್ಷಿ ತುಪ್ಪನಲ್ಲಿ ಹಾಕ್ಕೊಂಡು ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರ್ಕೊಂಬಿಟ್ಟು ಇದಕ್ಕೆ ಸ್ವೀಟ್ಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊತೀನಿ ನೋಡಿ. ನಂದಿನಿ ತುಪ್ಪ ಮ್ಯಾ ಫ್ರೆಂಡ್ಸ್ ನಾನು ಯೂಸ್ ಮಾಡೋದು ಎಲ್ಲದಕ್ಕೂ, ಬೇರೆ ಯಾವುದೂ ಯೂಸ್ ಮಾಡೋಲ್ಲ. ಇವಾಗ ನಂದಿನಿ ತುಪ್ಪನಲ್ಲೂ ಡೂಪ್ಲಿಕೇಟ್ ಬರ್ತಾಯಿದೆ ಅಂತೆ ಫ್ರೆಂಡ್ಸ್, ನೋಡಿಕೊಂಡು ತಗೊಳ್ಳಿ. ಏನಕ್ಕಂದರೆ ಹಾಲು ಬೂತ್ ನಂದಿನಿ ಬೂತಲ್ಲೇ ತೊಗೊತೀನಿ ನಾನು ಇವಾಗ ತುಪ್ಪನ. ಯಾಕಂದರೆ ನನಗೆ ಭಯ ಆಗಿಬಿಟ್ಟಿದೆ, ಅಂಗಡಿ ಗಿಂಗಡಿನಲ್ಲಿ ತಗೊಂಡ್ರೆ ನಕಲಿ ತುಪ್ಪ ಯೂಸ್ ಮಾಡ್ತಾರೋ ಏನೋ ಅಂತ ನನಗೆ ಇವಾಗ ಭಯ. ಅದಕ್ಕೆ ನಾನು ನಂದಿನಿ ಬೂತಲ್ಲೇ ತಗೊಳ್ಳೋದು ತುಪ್ಪನ, ಅಲ್ಲೇ ತೊಗೊಂಬರ್ತೀನಿ. ಅಂಗಡಿನಲ್ಲಿ ತೊಗೊಂಡ್ರೆ ಇವಾಗ ನನಗೆ ಭಯ ಆಗ್ತಾಯಿರುತ್ತೆ, ಯಾವ ಅಂಗಡಿನಲ್ಲಿ ಯಾವುದು ನಕಲಿ ತುಪ್ಪ ಮಾರ್ತಾಯಿದ್ದಾರೇನೋ ಅಂತ ಅಂದ್ಕೊಂಡು ನಂದಿನಿ ಬೂತಲ್ಲಿ ತೊಗೊತೀನಿ. ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ ಫ್ರೆಂಡ್ಸ್. ಯಾವ ಥರ ಮಾಡಿದ್ದು ನನ್ನ ಮಗಳು, ನಾವಲ್ಲಿ ಇದು ನೈಟ್ ಫ್ರೆಂಡ್ಸ್, ನಾವೆಲ್ಲ ತಿಂದಿದ್ದು ನಾನು ಹಾಕಿಲ್ಲ. ನನ್ನ ಮಗಳು ಒಂದು ಸ್ವಲ್ಪ ಲೇಟಾಗಿ ತಿಂತಾಯಿದ್ದಾಳೆ. ಅವಳು ಕೇಳ್ತಾಯಿದ್ದೀನಿ ಆಗಿದೆ ಅಂತ, ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಇದ್ದಾಳೆ. ತಿಂದು ನೋಡಿಬಿಟ್ಟು ಅವಳೊಂದು ಸ್ವಲ್ಪ ಸ್ವೀಟು ತಿನ್ನೋದು ಕಡಿಮೆನೇ. ನಮ್ಮ ಮನೆಯಲ್ಲಿ ಮಕ್ಕಳು ಸ್ವೀಟೆಲ್ಲ ಜಾಸ್ತಿ ತಿನ್ನಲ್ಲ, ಯಾವಾಗೋ ಒಂದ್ಸಲ ತಿಂತೀನಿ ಅಂದರೆ ಅಷ್ಟೇ. ಹೇಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತ ಅಂದ್ಲು. ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.